ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ. ಬನ್ನಿ, ಸುಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಾವು ಸಾಯಂಕಾಲ ರಾತ್ರಿ ಊಟಕ್ಕಾಗಿ ನಾವು ಅಕ್ಕಿ ನುಚ್ಚಕ್ಕಿಯ ಅನ್ನ ಮಾಡ್ತೀವಿ ರೀ. ನುಚ್ಚಕ್ಕಿ ಒಗ್ಗರಣೆ ಅಕ್ಕಿ ಅಂದ್ರೆ ಒಗ್ಗರಣೆ ಅಂತಾರೆ ಅದನ್ನು. ನಾವು ಸಣ್ಣಗಿದ್ದಾಗ ಮನ್ಯಾಗ ಮಾಡ್ತಿದ್ರಿ ನಮ್ಮ ತಾಯಿಯವರು. ಆ ಪ್ರಕಾರ ಈಗ ನಾವು ನಿನ್ನೆ ನಾವು ಮಾಡಿ ತಂದೆ ಮಾಡಿ ಒಂದು ಸಲ ಮಾಡಿ ತಿಂದಿದ್ವಿ ಈಗ. ಅದೇ ಪ್ರಕಾರ ನಿಮಗೂ ಒಮ್ಮೆ ಮಾಡಿ ತೋ ಅದನ್ನು ಯಾವ ರೀತಿ ಮಾಡಬೇಕು ಅನ್ನೋ ವಿಧಾನವನ್ನು ಹೇಳ್ತೀನಿ ಏನ್ರಿ, ಅದನ್ನು ನೋಡೋಣ ಬನ್ನಿ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ರೆ ಸಬ್ಸ್ಕ್ರೈಬ್ ಆಗಿರಿ ಮತ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳುತ್ತಾ ಮುಂದಿನ ಪ್ರೊಸೆಸ ಇವತ್ತಿನ ದಿವಸ ರಾತ್ರಿ ಊಟಕ್ಕೆ ನುಚ್ಚ ನುಚ್ಚಕ್ಕಿಯ ರೈಸ್, ಒಗ್ಗರಣೆ ರೈಸ್ ಮಾಡ್ತೀನಿ ರೀ, ನೋಡೋಣ ಬನ್ನಿ. ಸ್ನೇಹಿತರೆ, ಇದು ಬಾಸುಮತಿ ಅಕ್ಕಿಯ ನುಚ್ಚ ನುಚ್ಚಕ್ಕಿ. ಅದನ್ನು ಇವತ್ತಿನ ದಿವಸ ನಾ ಮಾಡ್ತೀನಿ. ಈಗ ಅದನ್ನು ಎರಡು ಮೂರು ಸಲ ಚೆನ್ನಾಗಿ ತೊಳಿತೀನಿ. ಒಂದು ಗ್ಲಾಸ್ ತೊಗೊಂಡೇನಿ ರೀ, ಏನು ರೀ. ಈಗ ಇದೇ ರೀತಿ ನಮ್ಮ ಎಲ್ಲ ಅಕ್ಕಿ ನುಚ್ಚಕ್ಕಿಗಳು ಸಿಗ್ತಾವೆ ರೀ. ಇದೊಂದೇ ಅಲ್ಲ, ಯಾವ ನೀವು ರೈಸ್ ಮಾಡ್ಬೇಕಂತೀರಿ ಎಲ್ಲ ಥರದ್ದು ಅಕ್ಕಿಗಳ ಇವು ಸಿಗ್ತಾವೆ ರೀ. ಈ ರೀತಿ ತೊಳ್ಕೊಬೇಕ್ರಿ. ಏನಿದ್ರು ಒಳಗಿಂದ ಹೊಲಸು ನೋಡಿರಿ, ಈ ರೀತಿ ಹೊಲಸಿರ್ತದ ಅದೆಲ್ಲ ಹೊರಗೆ ಬರ್ತದೆ ರೀ. ಅದು ಚೆನ್ನಾಗಿ ತಿಕ್ಕಿ ಹಿಂಗೆ ತೊಳ್ಕೊಬೇಕ್ರಿ. ನೋಡಿರಿ, ಇಲ್ಲಿ ಈಗ ನುಚ್ಚಕ್ಕಿ ತೊಳ್ಕೊಂಡೇನ್ರಿ. ಈಗ ಈ ರೀತಿ ತೊಳೆದಿಟ್ಟೇನ್ರಿ. ಈಗ ಏನು ಮಾಡ್ತೀನಿ, ಒಗ್ಗರಣೆ ಯಾವ ಒಗ್ಗರಣೆ ರೈಸ್ ಮಾಡ್ತೀವೋ ಅದೇ ರೀತಿ ಮಾಡೋದು ರೀ. ಏನು ಸಿಂಪಲ್ಲಾಗಿ ಏನು ಇದ್ದಿದ್ದನ್ನು ಮನೆಯೊಳಗೆ ಇದ್ದಿದ್ದನ್ನು ಹಾಕಿ ಒಂದು ಮೂರು ಚಮಚ ಎಣ್ಣೆ ಹಾಕಿರ್ತೇನೆ ರೀ. ಆ ಎಣ್ಣೆ ಕಾಯ್ತು ಕಾಯ್ಬೇಕು ರೀ. ಈಗ ಕುಕ್ಕರ್ ಇಟ್ಟು ಕುಕ್ಕರ್ದಾಗ ಮಾಡ್ತೀನಿ ರೀ. ಕುಕ್ಕರ್ದಾಗ ಅಂದ್ರೆ ಲಘು ಆಗ್ತೈತೆ ಹೇಳ್ರಿ, ಅದಕ್ಕೆ ಕುಕ್ಕರ್ದಾಗ ಮಾಡ್ತೀನಿ ರೀ. ಸ್ವಲ್ಪ ನಿನ್ನೆ ಮಾಡಿದ್ದೆ ನಾನು, ಸ್ವಲ್ಪ ಉದುರು ಭಾಳ ಆಗಿತ್ತು, ನಮ್ಗೆ ಉದುರು ನಡೆಯಂಗಿಲ್ಲ. ಅದಕ್ಕೆ ಏನು ಮಾಡ್ತೀನಿ, ಸ್ವಲ್ಪ ಮೆತ್ತಗೆ ಮಾಡ್ತೀನಿ ರೀ ಸಲ. ನಿನ್ನೆ ಬೇರೆ ಅಕ್ಕಿದು ಮಾಡಿದ್ದೆ, ಬೇರೆ ನುಚ್ಚಕ್ಕಿ ರೈಸ್ ಮಾಡಿದ್ದೆ ನಿನ್ನೆ ರಾತ್ರಿ. ಅದೇ ಪ್ರಕಾರ ಇವತ್ತು ಬಾಸ್ಮತಿ ಅಕ್ಕಿ ನುಚ್ಚಕ್ಕಿ ಅದಾವೆ ರೀ, ಅದನ್ನು ಮಾಡ್ತೇನೆ ರೀ. ನೋಡಿರಿ, ಸಾಸಿವೆ ಹಾಕ್ತೇನೆ ರೀ. ಈಗ ಒಂದು ಅಜ್ಮಾಸ ಒಂದು ಟೀ ಸ್ಪೂನ್ ದಟ್ಟು ಹಾಕಿರ್ತೇನೆ ರೀ. ಈಗ ಸಾಸಿವೆ ಚಟ್ಪಟ್ ಚಟ್ಪಟ್ ಹಾಕ್ತೀನಿ, ಜೀರಿಗೆ ಹಾಕ್ತೇನೆ ರೀ. ಜೀರಿಗೆ ಸ್ವಲ್ಪ ಹೆಚ್ಚು ಪ್ರಮಾಣ ಹಾಕ್ಕೊಂಡು ಟೇಸ್ಟ್ ಭಾಳ ಬರ್ತೈತೆ ರೀ, ಮತ್ತು ಆರೋಗ್ಯಕ್ಕೆ ಭಾಳ ಚಲೋ ಜೀರಿಗೆ ರೀ. ನೋಡಿ, ಜೀರಿಗೆ ಸಾಸಿವೆ ಚ ಚಟ್ಪಟ್ ಹಾಕ್ತೀನಿ, ಸ್ವಲ್ಪ ಸಣ್ಣ ಮಾಡ್ತೀನಿ. ಸ್ವಲ್ಪ ಕಡ್ಲೆಬೇಳೆ ಹಾಕ್ತೀನಿ ರೀ, ಒಂದು ಟೀ ಸ್ಪೂನ್ ದಟ್ಟು ರೀ. ಒಗ್ಗರಣೆ ಹಾಕ್ಬೇಕ್ರೆ ಒಗ್ಗರಣೆಗೆ ಇವೆಲ್ಲ ಹಾಕಿದ್ರೆ ಒಗ್ಗರಣೆ ಚ ಟೇಸ್ಟ್ ಬರೋ. ಉದ್ದಿನ ಬೇಳೆ ನೋಡಿರಿ, ಕಡ್ಲೆಬೇಳೆ ಹಾಕಿದ ನಂತರ ಉದ್ದಿನ ಬೇಳೆ ಹಾಕ್ಬೇಕು ರೀ. ಯಾ ಮೊದಲ ಕಾಯಿ ಉದ್ದಿನ ಬೇಳೆ ಹಾಕಿದ್ರೆ ಹೊತ್ತಿ ಬಿಡ್ತಾವೆ ರೀ. ಈಗ ನೋಡಿರಿ, ಅದರ ಸ್ವಲ್ಪ ಕೈ ಆಡಿಸ್ತೇನೆ ರೀ. ಈಗ ಈಗ ಸ್ಟೋ ಸ್ಟೋವ್ ಸಣ್ಣ ಇಟ್ಟೇನಿ ರೀ. ಈಗ ಏನು ಮಾಡ್ತೀವಿ, ಹಸಿ ಮೆಣಸಿನ್ಕಾಯಿ ಒಂದು ನಾಲ್ಕೈದು ಪೀಸ್ ಮಾಡಿ ಇಟ್ಟೇನಿ ರೀ, ಅದನ್ನ ಹಾಕ್ತೇನೆ ರೀ. ಹಸಿ ಮೆಣಸಿನ್ಕಾಯಿ ಸ್ವಲ್ಪ ಲಘು ಹಾಕಿದ್ವಿ ತಿಳ್ಕೊರಿ, ಆ ಉದ್ದಿನ ಬೇಳೆ ಕಡಲೆಬೇಳೆ ಹಸಿ ಮೆಣಸಿನ್ಕಾಯಿ ಒಳಗೆ ಭೇದ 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 ಕೆಂಪು ಹಾಕೋದು ನೋಡಿರಿ.
ಹಸಿ ಮೆಣಸಿನ್ಕಾಯಿ ರೀ. ಮತ್ತು ನೋಡ್ರಿ ಈಗ ದೊಣ್ಣೆ ಮೆಣಸಿನ್ಕಾಯಿ ಹಾಕತ್ತಾರು.
ದೊಣ್ಣೆ ಮೆಣಸಿನ್ಕಾಯಿ ಎರಡು, ಹಾಂ ದೊಣ್ಣೆ ಮೆಣಸಿನ್ಕಾಯಿ ಒಂದು ಹಾಕೀನಿ ರೀ.
ಈಗ ನೋಡ್ರಿ, ಈಗ ಸ್ವಲ್ಪ ಬಟಾಟಿ ಪೀಸ್ ಮಾಡಿ ಇಟ್ಕೊಂಡೇನಿ ರೀ. ತೊಳೆದು ಅದು ಸಹ ಮ್ಯಾಲೆ ಸಿಪ್ಪಿ ತೆಗೆದು ಆ ಬಟಾಟಿ ಸ್ವಲ್ಪ ಹಾಕ್ತೇನೆ ರೀ. ಇದು ಇದು ಒಗ್ಗರಣೆ ಅನ್ನ ರೀ. ಇದು ಇದು ನೋಡಿರಿ, ಬ ಉಳ್ಳಿಗಡ್ಡಿ ಕರಿಬೇವು ಸ್ವಲ್ಪ ಹಾಕ್ತೇನೆ ರೀ, ಒಂದು ಎಂಟು ಹತ್ತು ಪ ಎಳೆ. ಆಮೇಲೆ ನೋಡಿರಿ, ಈಗ ಉಳ್ಳಿಗಡ್ಡಿ ಒಂದೆರಡು ಹೆಚ್ಚಿ ಇಟ್ಕೊಂಡೀನಿ ರೀ, ಅದನ್ನೂ ಹಾಕ್ತೀನಿ ರೀ. ಎಲ್ಲನೂ ಹಾಕಿ ಚೆನ್ನಾಗಿ ಫ್ರೈ ಆಗ್ಬೇಕು ರೀ ಇದು. ಇದು ನೋಡಿರಿ, ಈಗ ಕಲರ್ ಬರ್ಬೇಕು ರೀ ಇದು, ಕೆಂಪು ಕೆಂಪು ಆಗ್ಬೇಕು.
ಪೂರ್ತಿ ಕೆಂಪಗೆ ಬರೋಕೆ ಸ್ನೇಹಿತರೆ, ಅಲ್ಲಿವರೆಗೂ ಫ್ರೈ ಮಾಡ್ಬೇಕು ಇದನ್ನ.
ಸ್ವಲ್ಪ ಇಂಗಿನ ಪುಡಿ ಹಾಕ್ತೀನಿ ನೋಡಿರಿ. ಹಾಂ, ಎಲ್ಲ ಮಸಾಲೆ ಚಲೋ ಬಿತ್ರಿ. ಇನ್ನೇನೈತಿ, ಟೊಮೆಟೊ ಸ್ವಲ್ಪ ಹೆಚ್ಚಿಟ್ಟಿನಿ ರೀ, ಅದನ್ನ ಹಾಕ್ತೀನಿ ರೀ. ಶೇಂಗಾ ಬೀಜ ಒಂದು ಹಾಕ್ತೇನೆ ರೀ, ಶೇಂಗಾ ಬೀಜ ತಂದಿಟ್ಟೀನಿ ರೀ, ಅದನ್ನು ಶೇಂಗಾ ಬೀಜನೂ ಹಾಕ್ತೇನೆ ರೀ. ನಾವು ಎಷ್ಟು ಹಾಕ್ತೀವಿ ಎಲ್ಲ ಹಾಕೋದ್ರಿಂದ ಟೇಸ್ಟ್ ಭಾಳ ಬರ್ತೈತೆ ರೀ. ನಿನ್ನೆ ಮಾಡಿದ್ದು ನಾನು, ಅದು ಸುಮ್ಮ ಸಾದಾ ಮಾಡಿದ್ದೆ ರೀ. ಸಾದಾ ಅಕ್ಕಿದ್ದ ನುಚ್ಚು ತಂದಿದ್ದೆ, ಅದ್ರದ್ದು ಮಾಡಿದೆ. ಮಾರ್ಕೆಟ್ನಾಗ ಸಿಗ್ತಾವೆ ಇವು. ಏನು ಎಲ್ಲ ಅಕ್ಕಿಯೂ ನುಚ್ಚು ಸಿಗ್ತಾವೆ, ನೀವು ಯಾವ ಬೇಕಾದ ಅಕ್ಕಿ ತರ್ಬೋದು ರೀ. ಈಗ ನೋಡಿರಿ, ಕೆಂಪಾಗತ್ತೈತ್ರಿ. ಈಗ
ಮನೆಯಲ್ಲಿರೋ ಪದಾರ್ಥದಿಂದ ನೀವು ಇದು ಇದೇ ರೀತಿ ಮಾಡ್ಕೋಬೋದು ಸ್ನೇಹಿತರೆ. ಅದ ಬೇಕು ಇದ ಬೇಕತ್ತೇನಿಲ್ಲ, ನಿಮ್ಮ ನಿಮ್ಮ ಮನ್ಯಾಗ ಏನೈತಲ್ಲ ಪದಾರ್ಥ ಅದರಿಂದ ಇದನ್ನ ಎಂತ ಮಾಡ್ಬೋದು ಸ್ನೇಹಿತರೆ.
ನಮ್ಮ ಡೈಲಿ ಅನ್ನ ತಿಂದು ತಿಂದು ಬೇಸರ ಆಗಿತ್ತಂದ್ರೆ ನುಚ್ಚಕ್ಕಿದು ಭಾಳ ಸ್ವಸ್ಥ ಅದ ರೀ ನುಚ್ಚಕ್ಕಿ, ಅಷ್ಟೇ ಕಾಸ್ಟ್ಲಿನೂ ಇಲ್ಲ ರೀ, ಮತ್ತು ಟೇಸ್ಟು ಆಗದ್ರಿ. ಮತ್ತು ನಮ್ಮ ಮಲ್ನಾಡು ಮಂದಿ ಹೆಚ್ಚಾಗಿ nuchakki uppittu ಮಾಡಿ ತಿಂತಾರೆ ರೀ. ಆ ಕಡೆ ಎಲ್ಲ ಎಲ್ಲಿ ಹೋದ್ರು ಅಕ್ಕಿ nuchakki uppittu ಮಾಡಿ ಅಂತ ಹೇಳ್ತಾರೆ. ಅವ್ರು ಏನು ಮಾಡ್ತಾರೆ, ಚೆನ್ನಾಗಿ ಅಕ್ಕಿ ಹುರಿತಾರೆ, ಅದು ನುಚ್ಚಕ್ಕಿ ಹುರಿದು ಮಾಡ್ತಾರೆ. ಅರ್ಶಿನ ಪುಡಿ ಒಂದು ಚ ಚಿಟಕ್ ಹಾಕ್ತೀನಿ ನೋಡ್ರಿ.
ಮತ್ತು ನಮ್ಮ ಚಾನಲ್ ಒಳಗೆ ಹಿಂದಕ್ಕೆ ಸಿ ಇದನ್ನ ಇದು ಮಾಡಿವ್ರಿ ಸ್ನೇಹಿತರೆ, ವಾಂಗಿಬಾತ್ ಮಾಡಾಕಿವಿ, ಮತ್ತು ಜೀರಾ ರೈಸ್ ಮಾಡಾಕಿವಿ, ಮತ್ತು ಮೊಸರನ್ನ ಮಾಡಾಕಿವಿ, ಮತ್ತು ಎಲ್ಲ ರೀತಿಯ ಐಟಮ್, ಎಲ್ಲ ರೀತಿಯ ಪದಾರ್ಥಗಳಿಂದ ಇದು ಇದನ್ನ ಇದನ್ನ ಮಾಡಾಕಿವಿ ಸ್ನೇಹಿತರೆ ವಿಡಿಯೋಗಳು.
ಹಾಂ, ಮೊಸರು ಅವಲಕ್ಕಿ.
ಆ ವಿಡಿಯೋ ನೀವು ಒಂದ್ಸಲ ನೋಡಿ ನೋಡ್ಕೊಬರ್ರಿ ಸ್ನೇಹಿತರೆ.
ಹಾಂ, ಸ್ವಲ್ಪ ಸ್ವಲ್ಪ ಇದು ಹಾಕ್ತೀನಿ ನೋಡ್ರಿ, ಮ ಗರಂ ಮಸಾಲ. ಈಗೇನು ಮಾಡ್ತೀನಿ ರೀ, ಈಗೆಲ್ಲ ನೀರು ಹಾಕ್ತೀನಿ ಅದ ಎಷ್ಟು ಬೇಕಷ್ಟ.
ಈಗ ನೋಡ್ರಿ ಚೆನ್ನಾಗಿ ಫ್ರೈ ಆಗೈತಿ. ಈಗ
ಹಾಂ ಹಾಂ ನೋಡ್ರಿ, ಈಗ ನೀರು ಹಾಕೀನಿ. ಒಂದೇ ನಾ ನಾಲ್ಕು ಮೂರರಿಂದ ನಾಲ್ಕು ಗ್ಲಾಸ್ ಹಾಕ್ತೀನಿ ರೀ. ಯಾಕೆ ಒಂದು ಗ್ಲಾಸ್ ಐತಿ ಅಕ್ಕಿ ನುಚ್ಚಕ್ಕಿ ಅಂದ್ರೆ ನಾಲ್ಕು ಗ್ಲಾಸ್ ನೀರು ಹಾಕ್ತೀನಿ ರೀ. ಇನ್ನೊಂದು ಸ್ವಲ್ಪ ಹಾಕ್ತೀನಿ ರೀ. ಅಂದ್ರೆ ಮೂರಕ್ಕೆ ಒಂದಕ್ಕೆ ಮೂರು ಮ ನಾಲ್ಕು ಹಾಕಿದ್ವಿ ಅಂದ್ರೆ ಸ್ವಲ್ಪ ಮೆತ್ತಗೆ ಆಕತ್ರಿ. ನಮ್ಗೆ ಉದುರ್ಬೇಕಾದ್ರೆ ಮೂರು ಹಾಕಿ ನಡೀತದೆ ರೀ. ನಮ್ಗೆ ಸ್ವಲ್ಪ ಮೆತ್ತಗೆ ಬೇಕು ರೀ, ಅದಕ್ಕೆ ಏನು ಮಾಡ್ತೀನಿ, ನಾಲ್ಕು ಗ್ಲಾಸ್ ಹಾಕೀನಿ. ಈಗ ರುಚಿಗೆ ತಕ್ಕ ಉಪ್ಪು ಹಾಕ್ಬೇಕು ರೀ. ಉಪ್ಪು ಒಂದು ಇಷ್ಟು ಹಾಕ್ತೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಹಾಂ ಹಾಂ ಈಗ ಸ್ವಲ್ಪ ಸಕ್ಕರೆ ಹಾಕ್ತೀನಿ ರೀ. ಈಗ ಎಲ್ಲನೂ ಹಾಕಿ ಆಯ್ತು ರೀ, ಸ್ವಲ್ಪ ಕುದಿ ಬರ್ಬೇಕು ರೀ. ಈಗ ಏನು ಮಾಡ್ತೀನಿ ರೀ, ಇದನ್ನು ಇದನ್ನು ಅಕ್ಕಿ ಹಾಕ್ತೀನಿ, ತೊಳ್ಕೊಂಡಿನ್ರಲ್ಲ ನುಚ್ಚಕ್ಕಿ, ಬಾಸುಮತಿ ಅಕ್ಕಿದು ನುಚ್ಚಕ್ಕಿ ಇರದ ಇಲ್ಲ ನೋಡ್ರಿ, ಈಗೆಲ್ಲ ಕೈ ಆಡ್ಸೀನಿ ರೀ. ಉಪ್ಪು ಟೇಸ್ಟ್ ನೋಡೀನಿ ರೀ, ಉಪ್ಪು ಕರೆಕ್ಟ್ ಅದ ಏನು ರೀ, ಮಸಾಲೆ ಕರೆಕ್ಟ್ ಅದ. ಈಗ ಸ್ವಲ್ಪ ಕೊತ್ತಂಬರಿ ಹಾಕ್ತೇನೆ ರೀ. ಏನು ಮಾಡ್ತೀನಿ, ಸ್ವಲ್ಪ ಮನೆಯೊಳಗೆ ಬೆಣ್ಣೆ ಕಾಸಿ ತುಪ್ಪ ಅದ ರೀ, ತುಪ್ಪ ಒಂದು ಎರಡು ಸೌಂಟ್ ಹಾಕ್ತೇನೆ ರೀ. ಅಂದ್ರೆ ಮತ್ತಟ್ಟು ಗ ಚಲೋ ಆಗ್ತದೆ ರೀ. ಅದಕ್ಕೆ ತುಪ್ಪ ಹಾಕಬೇಕಂತೇನಿಲ್ಲ, ಆದರೂ ಸ್ವಲ್ಪ ಮನೆಯಲ್ಲಿ ಐತನ ನಾ ಹಾಕ್ತೀವಿ ಅಷ್ಟೇ ರೀ ನಾವು. ಈಗ ನೋಡಿರಿ, ಏನು ಮಾಡ್ತೇನೆ ರೀ, ಸ್ವಲ್ಪ ಮುಚ್ಚಿಟ್ಬಿಡ್ತೇನೆ ರೀ ಅದನ್ನು. ಕುಕ್ಕರ ಮುಚ್ತೇನೆ ರೀ. ಮೂರು ಸೀಟಿ ಮೂರು ಸೀಟಿ ಹೊಡೆಸ್ತೇನೆ ರೀ ಅದನ್ನು ಕುಕ್ಕರ್ ರೀ. ನೋಡಿ ಸ್ನೇಹಿತರೆ, ಕುಕ್ಕರ ಬಿಸ್ತೀನಿ, ಮೂರು ಸೀಟಿ ಹೊಡ್ಸೀನಿ ಈಗ. ಏನು ರೀ, ಒಗ್ಗರಣೆ ಉಪ್ಪಿಟ್ಟ ನುಚ್ಚಕ್ಕಿದು ರೆಡಿ ಆಗೈತೆ ನೋಡ್ರಿ. ಯಾ ನಾ ನುಚ್ಚಕ್ಕಿ ರೈಸ್
ನುಚ್ಚಕ್ಕಿ ರೈಸ್ ಸ್ನೇಹಿತರೆ, ಇದು ನೋಡ್ರಿ ಯಾವ ರೀತಿ ಆಗೈತಿ, ಪೂರ್ತಿ ಸಂಪೂರ್ಣವಾಗಿ ಪೂರ ಇದಾಗೈತಿ ಸ್ನೇಹಿತರೆ ಇದು ನುಚ್ಚಕ್ಕಿ ರೈಸ.
ಈಗ ಸರ್ವ್ ಮಾಡ್ತೀನಿ ನೋಡ್ರಿ. ಸ್ವಲ್ಪ ನಾವು ಮೆತ್ತಗೆ ಇಟ್ಕೊಂಡಿವ್ರಿ. ನೀವು ಉದುರ್ಬೇಕಂದ್ರೆ ನೀರು ಕಡಿಮೆ ಹಾಕ್ಬೇಕು ರೀ. ನಮ್ಗೆ ಅದು ಉದುರ ಇದಾಗಂಗಿಲ್ಲ, ಅದಕ್ಕೆ ನಾವು ಸ್ವಲ್ಪ ಮೆತ್ತಗೆ ತಿನ್ನೋದು ನಮ್ಮ ರೂಢಿ ಅದ ರೀ. ಅದಕ್ಕೆ ನಾವು ಮೆತ್ತಗೆ ಹಾಕ್ಕೊಂಡಿವ್ರಿ ನೋಡಿರಿ. ಇದ್ರ ಮ್ಯಾಲೆ ಸ್ವಲ್ಪ ಇನ್ನೊಂದು ಸ್ವಲ್ಪ ತುಪ್ಪ ಗಿಪ್ಪ ಹಾಕೊಂಡು ತಿಂದ್ರಿ ಭಾರಿ ಟೇಸ್ಟ್ ಬರ್ತದೆ ರೀ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.